ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೃಷ್ಟಿದೋಷಕ್ಕೆ ಸಂಬಂಧಿಸಿದ ಇನ್ನಷ್ಟು ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಸಪೋಸ್ ನಾವೊಂದು ಅಂಗಡಿ ನಡೆಸ್ತಿರ್ತೀವಿ, ಹೋಟೆಲ್ ನಡೆಸ್ತಿರ್ತೀವಿ, ಬಟ್ಟೆ ಅಂಗಡಿ ಆಗಿರ್ಬೋದು ಅಥವಾ ಗ್ಯಾರೇಜ್ ಆಗಿರ್ಬೋದು ಅಥವಾ ದವಸ ಧಾನ್ಯಗಳ ಆಗಿರ್ಬೋದು ಅಥವಾ ಮೆಡಿಕಲ್ ಸ್ಟೋರ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ವ್ಯಾಪಾರ ವ್ಯವಹಾರಗಳ ಮಳಿಗೆ ಆಗಿದ್ದರೂ ಸಹ ಮೊದಮೊದಲು ಚೆನ್ನಾಗಿ ನಡೀತಾ ಇರ್ತದೆ. ಆದರೆ ಯಾರದೋ ಕೆಟ್ಟ ಕೆಟ್ಟ ಕಣ್ಣು ನಮ್ಮ ವ್ಯಾಪಾರ ವ್ಯವಹಾರಗಳ ಮೇಲೆ ಬಿದ್ದಾಗ ಅಥವಾ ಯಾವುದಾದ್ರೂ ವ್ಯವಹಾರಗಳಿಗೆ ಅವರ ಕಣ್ಣು ತಾಗಿದಾಗ ಆ ವ್ಯಾಪಾರ ವ್ಯವಹಾರಗಳು ಇದ್ದಕ್ಕಿದ್ದಂತೆ ಡೌನ್ ಆಗ್ತಾ ಬರ್ತವೆ, ಸ್ಥಗಿತ ಆಗುತ್ತೆ. ಏನೇ ಮಾಡೋಕ್ಕೋದ್ರೂ ಪರಿಹಾರ ಸಿಗೋದಿಲ್ಲ. ಯಾವುದೇ ದೇವಸ್ಥಾನಗಳಿಗೋಗಿ ಪೂಜೆ ಮಾಡಿಸಿದಾಗಲೂ ನಮಗೆ ಫಲ ಗೊತ್ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತಂದರೆ, ವ್ಯಾಪಾರ ವ್ಯವಹಾರಗಳಿಗೆ ಕಾರಕನಾದಂಥ ಬುಧ ಗ್ರಹ ಈ ಬುಧವಾರದಂದು ಬೆಳಿಗ್ಗೆ 6ರಿಂದ 7 ಗಂಟೆ ಒಳಗಡೆ ನಿಮ್ಮ ವ್ಯವಹಾರದ ಸ್ಥಳವನ್ನು ಎಲ್ಲ ಸ್ವಚ್ಛಗೊಳಿಸಿ ನಿಮ್ಮ ಆ ವ್ಯವಹಾರ ಸ್ಥಳದಲ್ಲಿ ಇರ್ತಕ್ಕಂಥ ದೇವರಿಗೆ ಅರ್ಶಿನ ಕುಂಕುಮ ಗಂಧ ಲೇಪನೆ ಮಾಡಿ ಹೂಮಾಲೆ ಹಾಕಿ ದೀಪವನ್ನು ಹಚ್ಚಿ ನಿಮ್ಮ ವ್ಯಾಪಾರ ವ್ಯವಹಾರದ ಸ್ಥಳಕ್ಕೆಲ್ಲ ಮೊದಲಿಗೆ ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡಿ, ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ, ತುಳಸಿ ಪತ್ರೆಯ ತೀರ್ಥದ ಪ್ರಸಾದವನ್ನು ಪ್ರೋಕ್ಷಣೆ ಮಾಡಿ. ಸಾಧ್ಯ ಆದರೆ ಇಲ್ಲಿ ಕೆಲವರು ಕುಂಬಳಕಾಯನ್ನು ಇಟ್ಟು ಪೂಜೆ ಮಾಡಿ ನಿಮ್ಮ ಪೂಜೆ ಎಲ್ಲ ಮುಗಿದ ಬಳಿಕ ಆ ಕುಂಬಳಕಾಯನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ವ್ಯಾಪಾರ ವ್ಯವಹಾರದ ಸ್ಥಳದ ಬಲಬದಿಯಲ್ಲಿ ಗಂಟು ಕಟ್ಟಿ ಇಡ್ತಾರೆ. ಈ ರೀತಿ ಮಾಡೋದ್ರಿಂದಲೂ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಕೆಟ್ಟವರ ದೃಷ್ಟಿ ತಾಗೋದಿಲ್ಲ ಅಂತಕ್ಕಂಥ ಭಾವನೆ ಇದೆ. ಹೀಗೆ ಮಾಡಿಯೂ ಸಹ ಶುಭ ಫಲಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇನ್ನು ಕೆಲವರು ಒಂಥರ ಯಾರೋ ಏನೋ ಮಾಡಿಸಿರು ಅಂತ ಹೇಳ್ತಿರ್ತೇವೆ, ತಡೆ ಆಗ್ತದೆ, ಯಾವುದು ವ್ಯವಹಾರ ಆಗ್ತಿದ್ದಂಗೆ ಬಂದಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಬೂದ ಕುಂಬಳಕಾಯನ್ನು ತಗೊಂಡು ಅದರ ಕಣ್ಣನ್ನು ಓಪನ್ ಮಾಡಿ ಅರಿಶಿನ ಕುಂಕುಮವನ್ನೆಲ್ಲ ಇಟ್ಟು ನಿಮ್ಮ ಮನೆ ದೇವರಿಗೆ ಪೂಜೆಯೆಲ್ಲ ಮುಗಿದ ಬಳಿಕ ಈ ಬೂದು ಕುಂಬಳಕಾಯನ್ನು ಸಹ ಪೂಜೆ ಮಾಡಿ, ಅದು ನಿಮ್ಮ ಯಾವುದೇ ಸ್ಥಳ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಅಂಗಡಿ ಆಗಿರ್ಬೋದು, ಬಟ್ಟೆ ಮಳಿಗೆ ಆಗಿರ್ಬೋದು ಇತ್ಯಾದಿ ಯಾವುದೇ ವ್ಯವಹಾರ ಸ್ಥಳದಲ್ಲಿ ಸಮಸ್ಯೆ ಉಂಟಾದಾಗ ಈ ಬೂದು ಕುಂಬಳಕಾಯನ್ನು ಪೂಜೆ ಮಾಡಿ ನಿಮ್ಮ ಮುಖ್ಯ ಬಾಗಿಲ ಎದುರಿಗೆ ಮೂರು ಮೂರು ಸಲ, ಎಡಗಡೆ ಮೂರು ಸಲ, ಬಲಗಡೆ ಮೂರು ಸಲ, ಎದುರಿಗೆ ಮೂರು ಸಲ ನೀವುಳಿಸ್ಬಿಟ್ಟು ಈಡ್ಗ ಹೊಡಿತಕ್ಕಂಥ ಒಂದು ಸಂಪ್ರದಾಯ ಉಂಟು. ಇದನ್ನು ವಿಜಯದಶಮಿ ಅಥವಾ ಆಯುಧ ಪೂಜೆ ಅಥವಾ ದೀಪಾವಳಿ ಅಥವಾ ನರಕ ಚತುರ್ದಶಿಯಂದೇ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಏನು ವ್ಯವಹಾರ ಸ್ಥಳದಲ್ಲಿ ದೋಷ ಉಂಟಾಗುತ್ತೋ ಆ ಸಂದರ್ಭದಲ್ಲೂ ಸಹ ಇದನ್ನು ನಿವಾರಣೆ ಮಾಡ್ಕೋಬೋದು. ಇನ್ನು ಕೆಲವರು ಕೋಳಿ ಮೊಟ್ಟೆಯನ್ನು ಅಮಾವಾಸ್ಯೆ ದಿವಸ ಅಥವಾ ಶುಕ್ರವಾರದ ದಿವಸ ಪೂಜೆ ಮಾಡಿ ಅದನ್ನು ಬಟ್ಟೆಯಲ್ಲಿ ಕಟ್ಟಿ ಬಲಭಾಗದಲ್ಲಿ ತಮ್ಮ ವ್ಯವಹಾರ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು ಉಂಟು. ಬಿಳಿ ಬಟ್ಟೆಯಲ್ಲಿ ಕಟ್ತಾರೆ. ಅದನ್ನು ಮತ್ತೆ ಬರುವ ಅಮಾವಾಸ್ಯೆಗೆ ಬದಲಾವಣೆ ಮಾಡ್ತಕ್ಕಂಥ ಸಂಪ್ರದಾಯ ಉಂಟು. ಈ ರೀತಿ ಮಾಡೋದ್ರಿಂದಲೂ ಸಹ ದೋಷ ನಿವಾರಣೆ ಆಗ್ತದೆ ಅಂತಕ್ಕಂಥದ್ದಾಗಿ ಉಂಟು. ಇನ್ನು ನಿಮ್ಮ ವ್ಯವಹಾರದ ಸ್ಥಳದಲ್ಲಿ ಅಥವಾ ಹೋಟೆಲ್ಗಳ ಮುಂಭಾಗದಲ್ಲಿ ಈ ರೀತಿ ವಿಶೇಷವಾದಂಥ ಪೂಜೆ ಆದಂಥ ಒಂದು ಸಂದರ್ಭದಲ್ಲಿ ಪೂಜೆ ಎಲ್ಲ ಮುಗಿದ ಬಳಿಕ, ಸಿಹಿಯೆಲ್ಲ ಹಂಚಿದ ಮೇಲೆ ಅಥವಾ ಪೂಜೆ ಮುಗಿದ ಬಳಿಕ ನಿಮ್ಮ ಅಂಗಡಿಯ ಎದುರಿನ ಗಡೆ ಎರಡು ಸ್ವಸ್ತಿಕ್ ಚಿಹ್ನೆಗಳನ್ನು ಅರಿಶಿನ ಅಥವಾ ಕುಂಕುಮದಿಂದ ಸಿಂಪಲ್ಲಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಿಂಪಲ್ಲಾಗಿ ಬರೀತಕ್ಕಂಥದ್ದು ಬಹಳ ಶ್ರೇಯಸ್ಕರ. ಮೇಲ್ಗಡೆ ಬೇಕಾದ್ರೂ ಬರಿಬೋದು, ನಿಮ್ಮದೇನು ಶಟರ್ ಇರ್ತದಲ್ಲ ಅದ್ರ ಮೇಲ್ಗಡೆ ಸಹ ಬರೀಲಿಕ್ಕೂ ಅವಕಾಶ ಇರ್ತತೆ, ಇದ್ದರೆ ಬರೀರಿ. ಮಧ್ಯ ಓಮು, ಆ ಕಡೆ ಈ ಕಡೆ ಸ್ವಸ್ತಿಕ್ ಚಿಹ್ನೆಗಳನ್ನು ಅರಿಶಿನ ಅಥವಾ ಕುಂಕುಮದಿಂದ ಬರೀತಕ್ಕಂಥದ್ದು ತುಂಬ ಪವರ್ಫುಲ್ ಆಗ್ತದೆ. ಅಥವಾ ಎಡಭಾಗ ಬಲಭಾಗ ನಿಮ್ಮ ಅಂಗಡಿಯ ಎದುರುಗಡೆ ಹೊರಗಡೆ ಬರೆದಾಗ ಆ ಹೊರಗಡೆಯಿಂದ ಬರ್ತಕ್ಕಂಥ ನೆಗೆಟಿವ್ ಎನರ್ಜಿ ಕಂಪ್ಲೀಟ್ ಕಡಿಮೆ ಆಗ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.